ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷರಾದ ಪಂಡಿತ್ ಶ್ರೀ ವಿಶ್ವನಾಥ್ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಮತ್ತು ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್, ಸಾಲಬಾಧೆ, ಹಣವಶ, ಧನವಶ, ವಿದ್ಯೆ, ಉದ್ಯೋಗ, ಇನ್ನೂ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿದ್ದರೂ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಲಿ ಅಗೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ವಿಶ್ವನಾಥ್ ಭಟ್ ಅವರಿಗೆ ನಿಮ್ಮ ಎಲ್ಲಾ ಸಮಸ್ಯೆಗಳ ಪರಿಹಾರಕ್ಕಾಗಿ ಈಗಲೇ ಸಂಪರ್ಕಿಸಿ 9606544399 2, 9606544392.
ನನ್ನ ಹೆಸರು ಸೀಮಾ. ವಯಸ್ಸು 22. ಬೆಂಗಳೂರಿನ ಅಪಾರ್ಟ್ಮೆಂಟ್ ಒಂದರಲ್ಲಿದ್ದೇನೆ. ನನ್ನ ಅಪ್ಪ ಅಮ್ಮ ಇಬ್ಬರೂ ಕೆಲಸಕ್ಕೆ ಹೋಗುತ್ತಾರೆ. ನನಗೆ ಕಾಲೇಜು ಇಲ್ಲದ ಸಮಯದಲ್ಲಿ ನಾನು ಮನೆಯಲ್ಲಿ ಒಬ್ಬಳೇ ಇರುತ್ತಿದ್ದೆ. ನಮ್ಮ ಫ್ಲಾಟ್ನ ಎದುರುಗಡೆ ಇರುವ ಫ್ಲಾಟ್ ಒಂದರಲ್ಲಿ ಒಬ್ಬ ಹುಡುಗನಿದ್ದ, ನನಗಿಂತ ಸ್ವಲ್ಪ ದೊಡ್ಡವನು. ರಾಹುಲ್ ಅಂತ ಅವನ ಹೆಸರು. ಅವನು ಇತ್ತೀಚೆಗೆ ಆ ಮನೆಗೆ ಬಂದಿದ್ದ. ನಾನು ಅವನನ್ನು ಮೊದಲಿನಿಂದ ನೋಡುತ್ತಿದ್ದೆ. ಯಾಕಂದರೆ ಅವನು ನೋಡೋಕೆ ಅಷ್ಟು ಚೆನ್ನಾಗಿದ್ದ. ಸ್ವಲ್ಪ ದಿನಗಳಲ್ಲಿ ಅವನ ಬಗ್ಗೆ ನನಗೆ ತಿಳಿಯಿತು. ಯಾಕಂದರೆ ಅವನು ಕೂಡ ನಮ್ಮ ಕಾಲೇಜಲ್ಲೇ ಓದುತ್ತಿದ್ದ. ನನ್ನ ಕೆಲವೊಂದು ಫ್ರೆಂಡ್ಸ್ ಅವನ ಬಗ್ಗೆ ಹೇಳಿದ್ದರು, ಅವನೊಬ್ಬ ಪ್ಲೇ ಬಾಯ್ ಅಂತ. ದಿನಕ್ಕೊಬ್ಬಳು ಹುಡುಗಿಯನ್ನು ತನ್ನ ಮನೆಗೆ ಕರೆದುಕೊಂಡು ಬಂದು ಎಂಜಾಯ್ ಮಾಡುತ್ತಿದ್ದಾನಂತೆ. ಈ ವಿಷಯ ತಿಳಿದ ದಿನದಿಂದ ನಾನು ಕೂಡ ಅವನನ್ನು ಆಗಾಗ ಗಮನಿಸುತ್ತಾ ಇದ್ದೆ. ಅವರು ಹೇಳಿದ್ದು ನಿಜ. ಆಗಾಗ ಬೇರೆ ಬೇರೆ ಹುಡುಗಿಯರು ಅವನ ಫ್ಲ್ಯಾಟ್ ಬಂದು ಹೋಗುತ್ತಿದ್ದರು. ನಮ್ಮ ಮನೆಯ ಎದುರುಗಡೆ ಇರುವುದರಿಂದ ನಮಗೆ ಆಗಾಗ ಮಾತನಾಡಿಸುತ್ತಿದ್ದ. ಅವನು ನೋಡೋಕೆ ಚೆನ್ನಾಗಿದ್ದಾನೆ ಅನ್ನುವ ಕಾರಣದಿಂದ ಅವನ ಜೊತೆ ಮಾತನಾಡೋಕೆ ನನಗೂ ಇಷ್ಟವಾಗುತ್ತಿತ್ತು. ಅವನ ಕಳ್ಳತನದ ಬಗ್ಗೆ ಕೇಳಿದ ಮೇಲಂತೂ ನನಗೆ ಅವನ ಬಗ್ಗೆ ಇನ್ನಷ್ಟು ಕುತೂಹಲ ಬಂತು. ಒಂದು ದಿನ ಮಧ್ಯಾಹ್ನ ನಾನು ಒಬ್ಬಳೇ ಮನೆಯಲ್ಲಿದ್ದೆ. ಡೋರ್ ಓಪನ್ ಮಾಡಿಕೊಂಡು ಟಿವಿ ನೋಡುತ್ತಾ ಕುಳಿತಿದ್ದೆ. ಆಗ ರಾಹುಲ್ ಹೊರಗಡೆ ಎಲ್ಲೋ ಹೋಗಿದ್ದವನು ತನ್ನ ಮನೆಯ ಒಳಕ್ಕೆ ಹೋಗುತ್ತಿದ್ದ. ನಮ್ಮ ಮನೆಯ ಬಾಗಿಲು ಓಪನ್ ಇರುವುದರಿಂದ ಅವನು ಒಮ್ಮೆ ನನ್ನನ್ನು ನೋಡಿದ. ನಾನು ಅವನಿಗೆ ಸ್ಟೈಲ್ ಕೊಟ್ಟೆ. ಅವನು ನನ್ನನ್ನು ಮಾತನಾಡಿಸಲು ನಿಂತ. ಮನೆಯಲ್ಲಿ ಒಬ್ಬರೇ ಇದ್ದೀರಾ ಅಂತ ಕೇಳಿದ. ಹೌದು, ಈಗ ಒಬ್ಬಳೇ ಇದ್ದೇನೆ ಅಂದೆ.
ಬಾಗಿಲಲ್ಲೇ ಮಾತನಾಡುತ್ತಾ ನಿಂತಿದ್ದ. ನಾನು ಒಳಗೆ ಬನ್ನಿ ಅಂತ ಕರೆದೆ. ಅವನು ಬಂದು ಸೋಫಾದಲ್ಲಿ ಕುಳಿತುಕೊಂಡ. ಇವತ್ತು ಯಾಕೋ ತುಂಬಾ ಬೇಜಾರಾಗ್ತಿದೆ ಅಂದ. ಯಾಕೆ, ಏನಾಯ್ತು ಅಂತ ಕೇಳಿದೆ. ಸ್ವಲ್ಪ ಹಳೆಯ ನೆನಪುಗಳೆಲ್ಲ ಬರುತ್ತಾ ಇದೆ ಅದಕ್ಕೆ ಅಂದ. ನನಗೂ ಬೇರೆ ಕೆಲಸ ಇಲ್ಲದಿದ್ದುದರಿಂದ ಅವನ ಫ್ಲಾಶ್ ಬ್ಯಾಕ್ ಕೇಳುತ್ತ ಕುಳಿತೆ. ಅವನಿಗೆ ಹಣಕಾಸಿನ ವಿಷಯದಲ್ಲಿ ಯಾವುದೇ ಕೊರತೆ ಇಲ್ಲವಂತೆ. ಯಾಕಂದರೆ ಅವನ ಅಪ್ಪ ದೊಡ್ಡ ಕಾಂಟ್ರಾಕ್ಟರ್. ಅವನಿಗೆ ಏನು ಬೇಕಾದರೂ ಅವನ ಅಪ್ಪನಿಗೆ ಒಂದು ಕಾಲ್ ಮಾಡಿ ಹೇಳಿದರೆ ಸಾಕು, ಅವರು ಮರುದಿನವೇ ಅದನ್ನು ಕಳುಹಿಸಿಕೊಡುವ ವ್ಯವಸ್ಥೆ ಮಾಡುತ್ತಾರಂತೆ. ಅವನಿಗೆ ಇಷ್ಟವಾದ ಕಾರ್, ಬೈಕ್ ಎಲ್ಲವನ್ನೂ ಕೊಡಿಸಿದ್ದಾರೆ. ಈ ನಡುವೆ ಒಬ್ಬಳು ಹುಡುಗಿ ಅವನಿಗೆ ತುಂಬಾ ತೊಂದರೆ ಕೊಟ್ಟಳಂತೆ. ಅವಳೇ ಅವನನ್ನು ಪ್ರಪೋಸ್ ಮಾಡಿದ್ದಳಂತೆ. ಮೊದಲು ಅವನು ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಲಿಲ್ಲವಂತೆ. ಆದರೆ ಅವಳು ಪ್ರತಿದಿನ ಇವನ ಹಿಂದೆ ಬಿದ್ದು ಮಾತನಾಡಿಸುತ್ತಿದ್ದಳಂತೆ. ಆಮೇಲೆ ರಾಹುಲ್ ಕೂಡ ಅವನನ್ನು ಪ್ರೀತಿಸಲು ಶುರು ಮಾಡಿದ. ಆ ನಂತರದಿಂದ ಅವಳು ಅವನನ್ನು ಎಲ್ಲ ಕೆಲಸಕ್ಕೆ ಯೂಸ್ ಮಾಡಿಕೊಂಡಳಂತೆ. ಒಮ್ಮೆ ಅವಳಿಗೆ ಕಾಲೇಜು ಫೀಸ್ ಕಟ್ಟೋಕೆ ಆಗದೆ ಕಷ್ಟಪಡುತ್ತಿದ್ದಳು. ಅದು ಅವನಿಗೆ ತಿಳಿದ ಕೂಡಲೇ ಅವನು ತನ್ನ ಡೆಬಿಟ್ ಕಾರ್ಡ್ ಅನ್ನು ಅವಳಿಗೆ ನೀಡಿ ನಿನಗೆ ಎಷ್ಟು ಬೇಕಾದರೂ ಡ್ರಾ ಮಾಡಿಕೊ ಅಂತ ಕೊಟ್ಟಿದ್ದನಂತೆ. ಅವನಿಗೆ ಓದುವುದರಲ್ಲಿ ಅಷ್ಟೊಂದು ಇಷ್ಟವಿಲ್ಲವಾದ್ದರಿಂದ ಓದುವವರಿಗೆ ಸಹಾಯ ಮಾಡುವ ಆಸೆಯಿತ್ತು. ಅದಕ್ಕಾಗಿ ಅವಳಿಗೆ ಸಹಾಯ ಮಾಡಿದೆ ಅಂತ ಹೇಳಿದ. ಅವಳು ತನ್ನ ಡಿಗ್ರಿ ಮುಗಿಸಿ ಸರ್ಕಾರಿ ಕೆಲಸಕ್ಕೆ ಅರ್ಜಿ ಹಾಕುತ್ತಿದ್ದಳು. ಅದರ ಎಕ್ಸಾಮ್, ಕೋಚಿಂಗ್ ಎಲ್ಲದಕ್ಕೂ ಅವನು ಸಹಾಯ ಮಾಡಿದ್ದ. ಕೊನೆಗೆ ಅವಳಿಗೆ ಸರ್ಕಾರಿ ಕೆಲಸ ಸಿಕ್ಕಿತ್ತು. ಆದರೆ ಅವಳು ತನಗೆ ಕೆಲಸ ಸಿಕ್ಕಿರುವ ಬಗ್ಗೆ ಕೂಡ ತನಗೆ ಹೇಳಲಿಲ್ಲ. ಮೊದಲೆಲ್ಲ ನಿನ್ನನ್ನು ಪ್ರೀತಿಸುತ್ತಾ ಇದ್ದೇನೆ, ನಿನ್ನ ಜೊತೆ ಮದುವೆಯಾಗದಿದ್ದರೆ ನಾನು ಸತ್ತು ಹೋಗುತ್ತೇನೆ ಅಂತೆಲ್ಲ ಹೇಳುತ್ತಿದ್ದ ಹುಡುಗಿ ಆಮೇಲೆ ಅವನ ಕಾಂಟ್ಯಾಕ್ಟ್ ಅನ್ನು ಬಿಟ್ಟಳಂತೆ. ಓದೋಕೆ ಸಹಾಯವಾಗಲಿ ಅಂತ ನಾನು ದುಡ್ಡು ಕೊಟ್ಟರೆ ನನ್ನಿಂದ ಎಲ್ಲ ಸಹಾಯ ಪಡೆದು ಆಮೇಲೆ ನನಗೆ ಕೈ ಕೊಟ್ಟು ಹೋದಳೆಂದು ಅವನು ತುಂಬಾ ಬೇಜಾರಲ್ಲಿ ತನ್ನ ಕತೆಯನ್ನೆಲ್ಲ ಹೇಳಿಕೊಂಡ. ಅವಳ ಜೊತೆ ಓಡಾಡುವಾಗ ತನ್ನ ಫ್ರೆಂಡ್ಸ್ ಅವಳ ಬಗ್ಗೆ ಹೇಳಿದ್ದರೂ ಕೂಡ ತಾನು ಅವಳನ್ನು ನಂಬಿ ಮೋಸಹೋದೆ ಅನ್ನುತ್ತಿದ್ದ. ಎಲ್ಲರೂ ಹುಡುಗಿಯರನ್ನು ಪ್ರೀತಿಸ್ತೇವೆ ಅಂತ ಹೇಳಿ ಕರೆದುಕೊಂಡು ಮಜಾ ಮಾಡುತ್ತಿದ್ದರೂ ನಾನು ಮಾತ್ರ ಅವಳನ್ನು ತುಂಬಾ ಸೀರಿಯಸ್ ಆಗಿ ಪ್ರೀತಿಸುತ್ತಿದ್ದೆ. ಅವಳು ಕೊಟ್ಟ ಅನುಭವ ನನಗೆ ನನ್ನ ಫ್ರೆಂಡ್ಸ್ ಹೇಳಿದ್ದು ಸರಿ ಅಂತ ಅನ್ನಿಸಿತು. ಹುಡುಗಿಯರನ್ನು ಅಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಳ್ಳಬಾರದು ಅಂತ, ಸಿಕ್ಕಿದಾಗ ಮಜಾ ಮಾಡಿ ಬಿಡಬೇಕು ಅಂತಲೂ ತಿಳಿಯಿತು. ಈಗ ಅದಕ್ಕಾಗಿ ನಾನು ನನಗೆ ಸಿಕ್ಕಿದ ಹುಡುಗಿಯರನ್ನೆಲ್ಲ ಕರೆದುಕೊಂಡು ಬಂದು ಮಜಾ ಮಾಡಿ ಕಳುಹಿಸುತ್ತಿದ್ದೇನೆ. ಅವಳು ನನಗೆ ತೋರಿಸಿದ ನೋವು ನನಗೆ ಒಳ್ಳೆಯ ಪಾಠ ಕಲಿಸಿದೆ ಅಂತೆಲ್ಲ ಹೇಳಿದ. ನಾನು ಅವನಿಗೆ ತಿನ್ನೋಕೆ ಸ್ನಾಕ್ಸ್ ತಂದು ಕೊಟ್ಟೆ. ಅವನು ಸ್ವಲ್ಪ ನನ್ನ ಹತ್ತಿರ ಬಂದು ಕುಳಿತುಕೊಂಡು, ಸೀಮಾ, ನೀನು ನೋಡೋಕೆ ತುಂಬಾ ಸುಂದರವಾಗಿದ್ದೀಯಾ ಅಂತ ನಿನಗೆ ಯಾರಾದರೂ ಹೇಳಿದ್ರಾ ಅಂತ ಕೇಳಿದ. ಹೌದು, ತುಂಬಾ ಜನ ಹೇಳಿದ್ದಾರೆ ಅಂತ ಹೇಳಿದೆ. ಅವರು ಹೇಳಿದ್ದು ನಿಜ. ನೀನು ನಿಜವಾಗೂ ತುಂಬಾ ಸುಂದರವಾಗಿದ್ದೀಯಾ ಅಂತ ಹೇಳಿದ. ಅವನ ಮಾತನ್ನು ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ಳದೆ thanks ಅಂತ ಹೇಳಿದೆ. ನೀನು ಯಾವತ್ತಾದರೂ ವೈನ್ ಕುಡಿದಿದ್ದೀಯಾ ಅಂತ ಕೇಳಿದ. ಇಲ್ಲ ಅಂದೆ. ಈಗ ಕುಡಿತೀಯಾ ಅಂತ ಕೇಳಿದ. ನನಗೂ ಒಮ್ಮೆ ಕುಡಿಯಬೇಕು ಅಂತ ಅನ್ನಿಸಿತು. ನನ್ನ ಗೆಳತಿಯರ ಜೊತೆ ಒಮ್ಮೆ ಟ್ರೈ ಮಾಡಿದ್ದೆ. ಹಾಗಾಗಿ ನಾನು ಓಕೆ ಅಂದೆ. ಸರಿ ಬಾ ಅಂತ ಅವನ ಫ್ಲ್ಯಾಟ್ಲಿ ಕರೆದುಕೊಂಡು ಹೋದ. ಹಾಗೆ 2 ಗ್ಲಾಸ್ ತೆಗೆದುಕೊಂಡು ಬಂದ. ಒಂದರಲ್ಲಿ ಅವನಿಗಾಗಿ ವೋಡ್ಕಾ ಹಾಕಿಕೊಂಡು ಬಂದ. ಇನ್ನೊಂದು ಗ್ಲಾಸ್ ಅಲ್ಲಿ ನನಗಾಗಿ ವೈನ್ ತಂದಿದ್ದ. ಅವನು ವೋಡ್ಕಾ ಕುಡಿಯುತ್ತಾ ಅವನ ಹಳೆಯ ಕತೆಗಳನ್ನೆಲ್ಲ ಹೇಳ್ತಾ ಹೋದ. ಅವನ ಕತೆಯನ್ನೆಲ್ಲ ಕೇಳಿದ ಮೇಲೆ ಯಾಕೋ ಅವನು ಒಳ್ಳೆಯವನು ಅಂತ ಅನ್ನಿಸಿತು. ಎಲ್ಲ ಕಡೆಗಳಲ್ಲೂ ಅವನಿಗೆ ಮೋಸ ಆಗಿದ್ದು ಬಿಟ್ಟರೆ ಅವನು ಯಾರಿಗೂ ಮೋಸ ಮಾಡಿರಲಿಲ್ಲ. ಅದು ನನಗೆ ಇಷ್ಟವಾಯಿತು. ಮಾತನಾಡುತ್ತಾ ಇನ್ನಷ್ಟು ಹತ್ತಿರ ಹತ್ತಿರ ಕುಳಿತಿದ್ದೆವು. ಅವನಿಗೆ ಮದುವೆಯಾಗುವ ಉದ್ದೇಶ ಇಲ್ಲ ಅಂತ ತಿಳಿದ ಮೇಲೆ ಅವನ ಜೊತೆ ಒಮ್ಮೆ ಸೇರುವ ಆಸೆಯಾಯಿತು. ಆದರೆ ಹೇಗೆ ಹೇಳುವುದು ಅಂತ ಯೋಚಿಸುತ್ತಿದ್ದೆ. ಅಷ್ಟರಲ್ಲಿ ವೈನ್ ಸ್ವಲ್ಪ ಒಳಗೆ ಹೋಗಿ ನನಗೆ ಧೈರ್ಯ ಬಂದಿತ್ತು. ಹಾಗಾಗಿ ಅವನಿಗೆ ನೇರವಾಗಿ ಕೇಳಿಬಿಟ್ಟೆ, ಒಮ್ಮೆ ನನಗೆ ಮಜಾ ಕೊಡ್ತೀಯಾ ಅಂತ. ಅವನು ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಆಯಿತು ಅಂತ ಹೇಳಿದ. ನನ್ನನ್ನು ಅವನ ಬೆಡ್ರೂಮಿಗೆ ಕರೆದುಕೊಂಡು ಹೋದ. ಅವನ ಕಪಾಟಿನಿಂದ ಒಂದು ಕಾಂಡೋಮ್ ಪ್ಯಾಕೆಟ್ ತೆಗೆದುಕೊಂಡು ಬಂದ. ಎಲ್ಲವನ್ನೂ ರೆಡಿ ಇಟ್ಟುಕೊಂಡಿದ್ದಾನೆ ಅಂತ ಅನ್ನಿಸಿತು. ನನ್ನನ್ನು ತಬ್ಬಿ ಮುದ್ದಡುತ್ತ ಬೆಡ್ ಮೇಲೆ ಎಳೆದುಕೊಂಡ. ಅವನಿಗೆ ಅದರಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇದ್ದದ್ದು ಗೊತ್ತಾಗುತ್ತಿತ್ತು. ನನಗೆ ತುಂಬಾ ರೀತಿಯಲ್ಲಿ ಮಜಾ ಕೊಟ್ಟು ಸಂತೃಪ್ತಿ ನೀಡಿದ. ಈ ಹಿಂದೆ ಒಬ್ಬ ಹುಡುಗ ನನಗೆ ಕಿಸ್ ಮಾಡಿದ್ದ, ಆದರೆ ಸಂಪೂರ್ಣವಾಗಿ ಎಲ್ಲವನ್ನೂ ಮುಗಿಸಿದ್ದು ಅದೇ ಮೊದಲು. ಆ ಸಮಯದಲ್ಲಿ ನಾನು ಅವನ ಪ್ರೀತಿಯಲ್ಲಿ ಬಿದ್ದಿದ್ದೆ. ಆದರೆ ಮನಸ್ಸಿನ ಮೂಲೆಯಲ್ಲಿ ಒಂದು ಸಂದೇಹವಿತ್ತು. ಅವನು ಎಲ್ಲವನ್ನೂ ಮೊದಲೇ ಪ್ಲಾನ್ ಮಾಡಿ ನನ್ನನ್ನು ಕರೆದು ವೈನ್ ಕುಡಿಸಿರಬಹುದು ಅಂತ. ಆದರೆ ಅವನನ್ನು ನೋಡಿದರೆ ಹಾಗೆ ಅನ್ನಿಸುತ್ತಿರಲಿಲ್ಲ. ಏನೇ ಇರಲಿ, ಆ ಸಮಯದಲ್ಲಿ ಅವನು ತುಂಬಾ ಇಷ್ಟವಾಗಿ ಅವನ ಜೊತೆ ಎಲ್ಲವನ್ನೂ ಮುಗಿಸಿದ್ದೆ. ಸ್ವಲ್ಪ ದಿನಗಳಲ್ಲಿ ಅವನು ತನ್ನ ಫ್ಲಾಟ್ ಖಾಲಿ ಮಾಡಿಕೊಂಡು ಹೋದ. ಈಗ ಅವನು ನನಗೆ ಬರೀ ನೆನಪು ಮಾತ್ರ. ಅವನು ನನ್ನ ಫ್ರೆಂಡ್ ಆಗಿ ಬಂದನೋ ಅಥವಾ ಒಂದು ದಿನದ ಪ್ರೇಮಿಯಾಗಿ ನನಗೆ ಸುಖ ನೀಡಿದನೋ ನನಗಂತೂ ಗೊತ್ತಿಲ್ಲ. ಮತ್ತೊಂದು ಕಥೆಯೊಂದಿಗೆ ಬರುತ್ತೇನೆ. ನಮಸ್ಕಾರ.